Hello everyone, welcome back to my channel Sam Tutors. If you are new to my channel, please subscribe and hit the bell icon to never miss an any updates.
ಇಂದು ನಾವು ಪೂರಕ ಓದು ಪೂರಕ ಓದು ಅಂತ ಹೇಳಿದರೆ supplymentory reading ಎಂದು ಇದರ ಅರ್ಥ. ಒಂಬತ್ತನೆಯ ತರಗತಿ ದ್ವಿತೀಯ ಭಾಷೆ ಕನ್ನಡ. ಇದು ಎರಡನೆಯ ಪೂರಕ ಓದು. ಪೂರಕ ಓದು ಎರಡು, ಪದ್ಯಭಾಗ ಸಮುದ್ರ ಚುಂಬನ. ಈ ಪದ್ಯವನ್ನು ಬರೆದ ಕವಿ ಮೂಡ್ನಾಕೂಡು ಚಿನ್ನಸ್ವಾಮಿ. ಬನ್ನಿ ಹಾಗಾದರೆ ಇದರ ಪ್ರಶ್ನೋತ್ತರಗಳನ್ನು ನಾವು ನೋಡ್ಕೊಳ್ಳೋಣ. ಕೃತಿಕಾರರ ಪರಿಚಯ. ಕೃತಿಕಾರರ ಪರಿಚಯ ಡಾಕ್ಟರ್ ಮೂಡ್ನಾಕೂಡು ಚಿನ್ನಸ್ವಾಮಿ. ಮೊಟ್ಟ ಮೊದಲನೆಯದಾಗಿ ಡಾಕ್ಟರ್ ಮೂಡ್ನಾಕೂಡು ಚಿನ್ನಸ್ವಾಮಿ ಅವರು ಚಾಮರಾಜನಗರ ಸಮೀಪದ ಮೂಡ್ಯಾಕೂಡು ಗ್ರಾಮದಲ್ಲಿ ಇಪ್ಪತ್ತೆರಡು ಸೆಪ್ಟೆಂಬರ್ ಹತ್ತೊಂಬತ್ತು ನೂರ ಐವತ್ನಾಲ್ಕರಂದು ಜನಿಸಿದರು. ನೋಡಿ, ಮೊದಲನೆಯ ಪಾಯಿಂಟಲ್ಲಿ ನೀವು ಅವರ ಜನನ ಹಾಗೂ ಸ್ಥಳವನ್ನು ಬರೆಯಬೇಕಾಗುತ್ತೆ. ಮೊದಲನೆಯ ಪಾಯಿಂಟಲ್ಲಿ ನೀವು ಅವರ ಜನನ ಸ್ಥಳ, ಜನನ ಹಾಗೂ ಅದರ ಸ್ಥಳ, ಅವರ ಸ್ಥಳವನ್ನು ಇಲ್ಲಿ ಬರೆಯಬೇಕಾಗುತ್ತೆ. ನೆಕ್ಸ್ಟ್ ಇದಾದ ನಂತರ ಇವರು ರಚಿಸಿರುವ ಪ್ರಮುಖ ಕೃತಿಗಳೆಂದರೆ ನೊಂದವರ ನೋವು, ಮಾತು ಮಂಥನ, ಗೋಧೂಳಿ ಇನ್ನು ಮುಂತಾದವು. ನೋಡಿ, ಕೃತಿಗಳನ್ನು ನೀವಿಲ್ಲಿ ಬರೆಯಬೇಕಾಗುತ್ತೆ. ನೆಕ್ಸ್ಟ್ ಕೊನೆಯದಾಗಿ ಶ್ರೀಯುತರಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಇನ್ನು ಮುಂತಾದ ಪ್ರಶಸ್ತಿಗಳು ದೊರೆತಿವೆ. ನೋಡಿ, ಇಷ್ಟು ಕೃತಿಕಾರರ ಪರಿಚಯವನ್ನು ಬರೆದ್ರೆ ನಿಮಗೆ ಪರೀಕ್ಷೆಯಲ್ಲಿ ಮೂರು ಅಂಕದ ಪ್ರಶ್ನೆಯಾಗಿದೆ. ಇದಾದ ನಂತರ ಪ್ರಶ್ನೋತ್ತರಗಳು. ಪೂರಕ ಓದು ಅಂತ ಹೇಳಿದರೆ supplymentory reading ಎಂದು ಇದರ ಅರ್ಥ. ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. ಮೊದಲನೆಯ ಪ್ರಶ್ನೆ, ಮರಳಿನ ಕಣದ ಆಸೆಯೇನು? ಉತ್ತರ, ಮರಳಿನ ಕಣಕ್ಕೆ ಸಮುದ್ರದ ಚುಂಬನವನ್ನು ಅನುಭವಿಸುವ ಆಸೆಯಾಗಿದೆ. ಮರಳಿನ ಕಣದ ಆಸೆಯೇನು? ಮರಳಿನ ಕಣಕ್ಕೆ ಸಮುದ್ರದ ಚುಂಬನವನ್ನು ಅನುಭವಿಸುವ ಆಸೆಯಾಗಿದೆ. ನೆಕ್ಸ್ಟ್ ಎರಡನೆಯ ಪ್ರಶ್ನೆ, ಸಮುದ್ರ ತಾಯಿಯ ಅಪ್ಪುಗೆ ಎಂತಹುದು? ಸಮುದ್ರ ತಾಯಿಯ ಅಪ್ಪುಗೆ ಎಂತಹುದು? ಉತ್ತರ, ಸಮುದ್ರ ತಾಯಿ ಸಹಸ್ರಬಾಹುಗಳ ಹೃದಯ ಇರುವವಳು. ಹೆಬ್ಬಂಡೆಗೂ ಮಿಡಿಗಪ್ಪೆಗೂ ಒಂದೇ ರೀತಿಯಲ್ಲಿ ಅಪ್ಪುಗೆಯಂತೆ ಕಾಣುತ್ತಾಳೆ. ನೋಡಿ, ಸಮುದ್ರ ತಾಯಿ ಸಹಸ್ರಬಾಹುಗಳ ಹೃದಯ ಇರುವವಳು, ಹೆಬ್ಬಂಡೆಗೂ ಮಿಡಿಗಪ್ಪೆಗೂ ಒಂದೇ ರೀತಿಯಲ್ಲಿ ಅಪ್ಪುಗೆಯಂತೆ ಕಾಣುತ್ತಾಳೆ. ನೆಕ್ಸ್ಟ್ ಮೂರನೆಯ ಪ್ರಶ್ನೆ, ಮರಳಿನ ಕಣ ಮರುಹುಟ್ಟು ಪಡೆದು ಯಾವುದಕ್ಕೆ ಕಾಯುತ್ತದೆ? ಉತ್ತರ, ಮರಳಿನ ಕಣ ಮರುಹುಟ್ಟು ಪಡೆದು ಮತ್ತೊಮ್ಮೆ ಸಮುದ್ರ ಚುಂಬನಕ್ಕಾಗಿ ತಬ್ಬುವುದನ್ನು ನೋಡಲು ಕಾಯುತ್ತದೆ. ನೋಡಿ, ಮರಳಿನ ಕಣ ಮರುಹುಟ್ಟು ಪಡೆದು ಮತ್ತೊಮ್ಮೆ ಸಮುದ್ರ ಚುಂಬನಕ್ಕಾಗಿ ತಬ್ಬುವುದನ್ನು ನೋಡಲು ಕಾಯುತ್ತದೆ. ಕೊನೆಯದಾಗಿ ನಾಲ್ಕನೆಯ ಪ್ರಶ್ನೆ, ಮರಳಿನ ಕಣದ ಬಯಕೆ ಈ ಪದ್ಯದಲ್ಲಿ ಹೇಗೆ ವ್ಯಕ್ತವಾಗಿದೆ? ಉತ್ತರ, ಮರಳಿನ ಕಣ ಸಮುದ್ರ ತೀರದಲ್ಲಿ ಇದ್ದು ಸಮುದ್ರ ಚುಂಬನವನ್ನು ಅನುಭವಿಸುವ ಆಸೆಯಾಗಿದೆ. ಸಮುದ್ರ ತಾಯಿ ಸಾವಿರ ಕೈಗಳಿರುವ ಹೃದಯವಂತಳು. ಅವಳು ತನ್ನ ವಿಶಾಲ ತೆಕ್ಕೆಯೊಳಗೆ ಚಾಚಿಕೊಳ್ಳುವಾಗ ನಾನು ಕೊಚ್ಚಿ ಹೋದರೂ ಸರಿ ಮತ್ತೆ ಅವಳ ಗರ್ಭ ಸೇರಬಹುದು, ಸೇರಿ ಮರುಹುಟ್ಟು ಪಡೆದು ಸಮುದ್ರ ಚುಂಬನಕ್ಕಾಗಿ ಮತ್ತೊಮ್ಮೆ ಕಾಯಬಹುದು ಎಂದು ತನ್ನ ಬಯಕೆಯನ್ನು ವ್ಯಕ್ತಪಡಿಸಿದೆ. ಮರಳಿನ ಕಣ ಸಮುದ್ರ ತೀರದಲ್ಲಿ ಇದ್ದು ಸಮುದ್ರ ಚುಂಬನವನ್ನು ಅನುಭವಿಸುವ ಆಸೆಯಾಗಿದೆ. ಸಮುದ್ರ ತಾಯಿ ಸಾವಿರ ಕೈಗಳಿರುವ ಹೃದಯವಂತಳು. ಅವಳು ತನ್ನ ವಿಶಾಲ ತೆಕ್ಕೆಯೊಳಗೆ ಚಾಚಿಕೊಳ್ಳುವಾಗ ನಾನು ಕೊಚ್ಚಿ ಹೋದರೂ ಸರಿ ಮತ್ತೆ ಅವಳ ಗರ್ಭ ಸೇರಬಹುದು, ಸೇರಿ ಮರುಹುಟ್ಟು ಪಡೆದು ಸಮುದ್ರ ಚುಂಬನಕ್ಕಾಗಿ ಮತ್ತೊಮ್ಮೆ ಕಾಯಬಹುದು ಎಂದು ತನ್ನ ಬಯಕೆಯನ್ನು ವ್ಯಕ್ತಪಡಿಸಿದೆ. ನೋಡ್ಕೊಂಡ್ರಲ್ಲ, ಪೂರಕ ಓದು ಸಮುದ್ರ ಚುಂಬನದ ಪ್ರಶ್ನೋತ್ತರಗಳನ್ನು ಹೇಗೆ ಬರೆಯಬೇಕೆಂದು. ಹಾಗಾದರೆ ಧನ್ಯವಾದಗಳು.